ಓಂ ನಮೋ ಭಗವತೆ ವಾಸುದೇವಾಯ. ಉಬ್ರಂಗಳ ವಿಷ್ಣುಮೂರ್ತಿ ಚಾಮುಂಡಿ ಐವರ ದೈವ ಸ್ಥಾನದ ಜೀರ್ಣೋದ್ಧಾರ ಬ್ರಹ್ಮಕಲಶ ಸಮೀಪ ಬಂತು. ತಾರೀಕು ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತೆರಡರಿಂದ ಮೂವತ್ತರ ತನಕ ಬೇರೆ ಬೇರೆ ಸಾಮಾಜಿಕ, ಸಾಂಸ್ಕೃತಿಕ, ತಾಂತ್ರಿಕ ಎಲ್ಲ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆಯಲಿಕ್ಕಿದೆ. ಕೇವಲ ಕ್ಷಿಪ್ರಗತಿಯಲ್ಲಿ ಚಿಕ್ಕ ಸಮಾಜ, ಕುರುಪು ಸಮಾಜ. ಈ ನಮ್ಮ ಕುಂಬಳೆ ಸೀಮೆಯಲ್ಲಿ ತೆಂಕಲಾಗೆಲ್ಲ ತುಂಬ ಉಂಟು, ಆದರೆ ಈ ಸೈಡ್ನಲ್ಲಿ ಸಣ್ಣ ಚಿಕ್ಕ ಸಮುದಾಯದ ಒಂದು ಸಮಾಜ. ಇವರ ಕಾರ್ಯವೈಖರಿ ಮತ್ತೆ ನೋಡಿದರೆ ಬಹಳ ಅದ್ಭುತ. ನಮಗೆಲ್ಲ ಒಂದು ಗರ್ಭಗೃಹ ಕಟ್ಟಿ ದೇವಸ್ಥಾನದ ಜೀರ್ಣೋದ್ಧಾರ ಬ್ರಹ್ಮಕಲಶ ಮಾಡಬೇಕಾದ್ರೆ ತುಂಬ ಕಷ್ಟಪಡ್ತದೆ. ಇಲ್ಲಿ ಮೂರು ದೈವಗಳದು, ವಿಷ್ಣುಮೂರ್ತಿದು ಬೇರೆ, ಐವರು ದೈವ ದೈವಗಳದ್ದು ಬೇರೆ, ಅದೇ ರೀತಿ ಚಾಮುಂಡಿ ಬೇರೆ, ಗುಳಿಗ, ನಾಗ, ತರವಾಡು ಮನೆ ಎಲ್ಲವೂ ಬಹಳ ಚಂದ ಅಂತೇಳಿ ಅದು ನೋಡಿಯೇ ತೀರ್ಬೇಕಲ್ಲ, ಅದು ಹೇಳಲಿಕ್ಕೆ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಚೆನ್ನಾಗಿ ಕ್ಷಿಪ್ರ ಒಂದು ಎರಡು ವರ್ಷದೊಳಗೆ ಅವರು ಮಾಡಿದ್ದಾರೆ ಅಂತ ಹೇಳಿದರೆ ಅದು ಎಲ್ಲರನ್ನೂ ಸೇರಿಸಿ, ಎಲ್ಲ ಸಮಾಜದವರನ್ನು ಕೂಡ ಸೇರಿಸಿ ಮಾಡಿದ್ದಾರೆ ಅಂತ ಹೇಳಿದರೆ ಅದು ಬಹಳ ಅದ್ಭುತ ಉಂಟು. ಒಮ್ಮೆ ನಾಳೆ ದಿನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬರಬೇಕು, ಒಮ್ಮೆ ಅಲ್ಲಿಗೆ ಕಾಲು ಇಡಬೇಕು ಎಲ್ಲರೂ ಕೂಡ. ಅದು ಎಷ್ಟು ಚಂದ ಆಗಿದೆ ಅಂತ ಹೇಳಿದರೆ ಅದು ವರ್ಣನೆಗೆ ಮೀರಿದಲ್ಲ. ಅದು ಯಾಕಂತ ಹೇಳಿದರೆ ವಿಷ್ಣುಮೂರ್ತಿ ಯಾವಾಗಲೂ ಕೂಡ ಅವ ಅಲಂಕಾರ ಪ್ರಿಯ, ಅವ ಅಲಂಕಾರ ಮಾಡ್ತಾನೆ. ಮತ್ತು ಈ ಕೆಲಸದಲ್ಲಿ ಯಾರ್ಯಾರು ತೊಡಗಿದ್ದಾರೆ ಅವರಿಗೆ ಒಂದು ವರ್ಷದೊಳಗೆ ಅವರಿಗೂ ಅಲಂಕಾರ ಮಾಡಿಬಿಡ್ತಾನೆ ಅವ. ಇದು ಒಳಗಿನ ಸೀಕ್ರೆಟ್. ಬಹಳ ಅದ್ಭುತ ಉಂಟು, ಅದು ವರ್ಣಿಸಲಿಕ್ಕೆ ಸಾಧ್ಯ ಅಲ್ಲ. ರಾತ್ರಿ ಹಗಲು ಎಲ್ಲರೂ ದುಡ್ದದ್ದು ಅಂತ ಹೇಳಿದರೆ ಎಲ್ಲ ಹೆಚ್ಚಿನದೆಲ್ಲ ಕೂಡ ಕರಸೇವೆಯಲ್ಲಿ ಆದದ್ದು. ಕೆಲವು ಮಾತ್ರ ಹಣ ಕೊಟ್ಟು ಮಾಡಿದ್ದು. ಆದರೂ ಒಂದು ಮಾಡಿದ್ದಾರೆ ಅಂತ ಹೇಳಿದರೆ ಅದು ನನಗೆ ಮೊನ್ನೆ ಹೋಗಿ ನೋಡುವಾಗಲೇ ನಾನು ಅದ್ಭುತಪಟ್ಟಿದ್ದೇನೆ.
ಒಂದು ಕಾಸರ್ ಕಾಸರ್ಖಾನದೊಂದು ಮಾರಾಟ.
ಭಾಳ ಶೇ ಅದು ಇದಾಗಿದೆ. ಆದ ಕಾರಣ ನಾವೆಲ್ಲರೂ ಕೂಡ ಕುಂಬಳೆ ಸೀಮೆಯವರಾಗಲಿ ಹೊರಗಿನವರಾಗಲಿ ಒಮ್ಮೆ ಈ ಇಪ್ಪತ್ತೆರಡರಿಂದ ಮೂವತ್ತರ ಒಳಗೆ, ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತೆರಡರಿಂದ ಮೂವತ್ತರ ಒಳಗೆ ಆಗುವ ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಬೇಕು. ಆ ವಿಷ್ಣುಮೂರ್ತಿ ನಮಗೆಲ್ಲರಿಗೂ ಕೂಡ ಸಕಲ ಐಶ್ವರ್ಯ, ಆರೋಗ್ಯ, ಭಾಗ್ಯ ಅದೇ ರೀತಿ ಕಲಹ ಇಲ್ಲದ ಜೀವನ ಎಲ್ಲವನ್ನು ಕೊಡಬೇಕು. ಯಾಕೆಂದರೆ ಎಲ್ಲ ಇರು ಇರುವುದು ವಿಷ್ಣುವಿನಲ್ಲಿ. ಶ್ರೀಮನ್ನಾರಾಯಣನೇ ವಿಷ್ಣು. ವಿಷ್ಣು ದೈವ ಆಗಲಿ, ವಿಷ್ಣು ಮೂರ್ತಿಯೇ ಆಗಲಿ, ಮಹಾವಿಷ್ಣು ಆಗಲಿ, ಎಲ್ಲ ಒಂದೇ ಶಕ್ತಿ, ಬೇರೆ ಬೇರೆ ಶಕ್ತಿ ಅಲ್ಲ. ಅವರವರಿಗೆ ಆರಾಧನೆ ಯಾವ ರೀತಿ ಸರಳಕ್ಕೆ ಬರ್ತದೋ ಆ ರೀತಿಯಲ್ಲೇ ನಾವು ನಾವು ಅವತ್ತು ಹಿಂದಿನವರು ನಮ್ಮ ಪ್ರಾಚೀನರು ಮಾಡಿಕೊಂಡು ಬಂದದ್ದು. ನಾವೆಲ್ಲ ತುಂಬ ಗಮನಿಸಬೇಕಾದ ಒಂದು ವಿಷಯ ಉಂಟು. ನಾವು ಯಾರು ಕೂಡ ಕೇಳಿ ಬಂದವರಲ್ಲ. ಹೊಟ್ಟೆಯಲ್ಲಿ ಇರುವಾಗಲೇ ಅದು ಭಾಳ ಅದ್ಭುತ ಇದೆ. ಹೊಟ್ಟೆಯಲ್ಲಿ ಇರುವಾಗಲೇ ಮಾತು ಕೊಟ್ಟು ಬಂದದ್ದು ನಾವು. ಐದನೇ ತಿಂಗಳಲ್ಲಿ ಆಗುವಾಗ ಜ್ಞಾನ ಸ್ವಲ್ಪ ಸ್ವಲ್ಪ ಜ್ಞಾನ ಬರಲಿಕ್ಕೆ ಶುರುವಾಗ್ತದೆ. ಆರನೇ ತಿಂಗಳಲ್ಲಿ ಆಗುವಾಗ ಅದು ಪೂರ್ಣತೆ ಆಗ್ತದೆ. ಮತ್ತು ಏಳು ಎಂಟು ಒಂಬತ್ತರಲ್ಲಿ ಈ ನಾಲ್ಕು ತಿಂಗಳಲ್ಲಿ ದಿನಾಲು ತಲೆ ಕೆಳಗೆಯೂ ಕಾಲು ಮೇಲೆಯಾಗಿ ಆ ಬೆಲೂನ್ನ ಒಳಗೆ ಮಲ ಮೂತ್ರ ವಿಸರ್ಜನೆಯಾಗಿ ಅಲ್ಲಿ ಹುಳ, ಲಕ್ಷಾಂತರ ಹುಳಗಳು ಈ ಮಗುವಿಗೆ ಕಡ್ ಕಚ್ಚಿ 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 ಆಗ ಭಗವಂತನೇ ವಿಷ್ಣುವೇ ಒಮ್ಮೆ ನೀನು ನನಗೆ ಹೊರಗೆ ಕಳಿಸು ಅಂತ ಹೇಳುವಾಗ ವಿಷ್ಣು ಕೇಳ್ತಾನೆ, ನೀನು ಹೊರಗೆ ಹೋಗಿ ನನಗೆ ಏನು ಗುಣ ಉಂಟು, ಏನು ಮಾಡ್ತೀನಿ ನೀನು ಅಂತ ಕೇಳುವಾಗ ಮಾತು ಕೊಡ್ತಾನೆ, ನಾನು ನಿನ್ನನ್ನಲ್ಲದೆ ಬೇರೆ ಯಾರನ್ನೂ ಕೂಡ ನಾನು ಮಾಡುವುದಿಲ್ಲ, ನಿತ್ಯ ಕೂಡ ನಿನ್ನನ್ನು ನಾನು ಸೇವೆ ಮಾಡ್ತೇನೆ ಅಂತ ಹೇಳಿಕೊಂಡು ಮಾತು ಕೊಟ್ಟ ಬಂದ ಮನುಕುಲ. ಬಹಳ ಗಮನಿಸಬೇಕು, ಈ ಶರೀರ ನಮ್ಮದಲ್ಲ, ಬಾಕಿದು ಹೋಗಲಿ, ಈ ಕಣ್ಣಿಗೆ ಕಾಣುವುದೆಲ್ಲ ಹೋಗಲಿ, ಕೇವಲ ಈ ಶರೀರ ಕೂಡ ಅವಂದೇ ಶರೀರ. ನಾವೆಲ್ಲ ಒಂದು ಆಟದ ಗೊಂಬೆ ಹಾಗೆ ನಮ್ಮನ್ನು ತಾಯಿ ಹೇಗೆ ಚಿಕ್ಕ ಮಗು ಇರುವಾಗ ಕೆಲಸ ಒಳಗಿನ ಅಡುಗೆ ಕೆಲಸ ಮಾಡುವಾಗ ಹೇಗೆ ಒಂದು ಒಂದು ಕಡೆಯಲ್ಲಿ ಮಗುವನ್ನು ಕುಳ್ಳಿರಿಸಿ ಸ್ವಲ್ಪ ಆಟದ ಸಾಮಾನು ಕೊಡ್ತಾರೋ ಅದೇ ಪ್ರಕಾರ ನಮ್ಮನ್ನು ಈಗ ಬಯಲಿನಲ್ಲಿ, ಅವನ ಬಯಲಿನಲ್ಲಿ ಆಟದ ಸಾಮಾನು ಕೊಟ್ಟು ಕಳಿಸಿದ್ದಾರೆ. ವಸಂತ ಪೈಗೊಂದು, ಮತ್ತೊಬ್ಬರಿಗೊಂದು, ಮತ್ತೊಬ್ಬರಿಗೊಂದು, ಎಲ್ಲ ಏವಂ ಕರ್ಮ ಪೂರ್ವಜನ್ಮ ಕೃತ. ಈ ಆಟವನ್ನು ನಾವು ಚೆನ್ನಾಗಿ ಪ್ರಾಮಾಣಿಕತೆಯಲ್ಲಿ ಮಾಡಿಬಿಟ್ರೆ ಪ್ರಾಮಾಣಿಕತೆಯಲ್ಲಿ ಮಾಡಿಬಿಟ್ರೆ ನಮ್ಮ ಜನ್ಮ ಸಾರ್ಥಕ. ಯಾಕೆಂದೇಳಿ ಇನ್ನೂ ವಾಪಸ್ಸು ವಸಂತ ಪೈ ಹೋದರೂ ಕೂಡ ನಾಳೆ ನಾಳ್ದಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ. ಕೋಟಿ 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 ವರ್ಷ ಕಳೆದು ಮತ್ತೆ ವಾಪಸ್ ಹುಳ ಹುಪ್ಪಟೆ ಕ್ರಿಮಿಕೀಟ ವೃಕ್ಷ ಸಸ್ಯ ಜಂತು ಪ್ರಾಣಿ ಪಕ್ಷಿಗಳೆಲ್ಲ ಆಗಿ ಮತ್ತೆ ಸಿಕ್ಕಬೇಕಾದ್ರೂ ಕೋಟಿ ಕೋಟಿ ವರ್ಷ ಆಗಬೇಕು. ಆ ಕೋಟಿ ಕೋಟಿ ವರ್ಷದಲ್ಲಿ ಕೂಡ ಸಿಕ್ಕುವಾಗಲೇ ಯಾವ ಜನ್ಮದಲ್ಲಿ ಯಾವ ರೀತಿಯಲ್ಲಿ ಅಂಗವಿಕಲನೋ ಮಂದ ಬುದ್ಧಿಯೋ ಸುರದ್ರೂಪಿಯೋ ನಾವು ನಾವು ಮಾಡಿದ್ದಕ್ಕೆ ಯಾವ ಯಾವ ಪಾತ್ರ ಕೊಡ್ತಾರಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ವರ್ಣನೆ ಮಾಡಲಿಕ್ಕೇ ಸಾಧ್ಯ ಇಲ್ಲ. ಅವ ಕೊಟ್ಟದ್ರ ಒಳಗೆ ನಾವು ಹೊಕ್ಕಬೇಕು, ನಮ್ಮ ಆಯ್ಕೆ ಇಲ್ಲ. ಆದ್ದರಿಂದ ಮಾನವ ಜನ್ಮ ಅಂದರೆ ಅದು ಪವಿತ್ರ ಪರಮ ಶ್ರೇಷ್ಠ.
ಇದನ್ನು ನಾವು ಅರಿತು ದೈವಗಳದಾಗಲಿ ದೇವರದಾಗಲಿ, ಅದೇ ರೀತಿಯಲ್ಲಿ ನಾಗ ಗುಳಿಗ ಈ ಕೆಲಸ ಗುರು ಹಿರಿಯರು ನಮ್ಮ ಗ್ರಾಮ ದೇವರು ಎಲ್ಲರನ್ನು ಕೂಡ ನಾವು ಭಕ್ತಿ ಶ್ರದ್ಧೆಯಿಂದ ಮಾಡಿಕೊಂಡು ಹೋದರೆ ನಮ್ಮ ಜೀವನ ಮುಂದಕ್ಕೆ ಈಗಲೂ ಮುಂದಕ್ಕೂ ಕೂಡ ನಮಗೆ ಶ್ರೇಯಸ್ಸು. ಇದೆಲ್ಲ ನಾನು ಅನುಭವಿಸಿದ್ದು. ದೇವರು ಕೊಟ್ಟರೆ ಕೊನೆ ತನಕ, ಮಾನವ ಕೊಟ್ಟರೆ ಮನೆ ತನಕ. ಬಹಳ ಮುಖ್ಯವಾದದ್ದು ಅವ ನಮಗೆ ಕೊಡಬೇಕು ಎಲ್ಲ ಕೂಡ, ಎಲ್ಲ ಒಂದೇ. ಈ ಕಣ್ಣಿಗೆ ಕಾಣುವುದೆಲ್ಲ ಒಂದೇ. ನಾನು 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 I and my ಅಂತ ಹೇಳ್ಬೋದು, ಇದೆಲ್ಲ ನನ್ನದು ಇದೆಲ್ಲ ನನ್ನದು ಅಂತ ಹೇಳ್ಬೋದು. ಅದು ಎಲ್ಲ ಕ್ಷಣಕಾಲ. ಆದ ಕಾರಣ ನಾವು ಇದನ್ನು ಅರಿತು ನಾಳ್ದು ನಮ್ಮ ಹತ್ತಿರವೇ ಉಬ್ರಂಗಳ ದೇವಸ್ಥಾನ ಸರಿ ಹಿಂಬದಿ ಆಗ್ತದೆ. ತಾವೆಲ್ಲರೂ ಎಷ್ಟು ಮನೆಯವರನ್ನು ಸೇರಿಸಿಕೊಂಡು ಒಮ್ಮೆ ಆ ದೇವಸ್ಥಾನಕ್ಕೆ ನಾವು ಭೇಟಿ ಆಗಲೇಬೇಕು. ವಿಷ್ಣುವಿನ ಕೆಲಸ ಮಾಡುವುದಂತೇಳಿದ್ರೆ ಅದಕ್ಕಿಂತ ಪವಿತ್ರವಾದದ್ದು ಬೇರೆ ಇಲ್ಲ. ಆ ವಿಷ್ಣುವಿನ ಕೆಲಸಕ್ಕೆ ಬರಲಿಕ್ಕೆ ಬೇಕಾಗಿ ನಮಗೆ ಈ ಒಂದು ಭಾಗ್ಯ ನಮ್ಮ ಕೈಯಲ್ಲಿ ಸಿಕ್ಕಿದೆ. ಈಗ ಎಷ್ಟೋ ಎಂಬತ್ತು ನೂರು ವರ್ಷ ಹಿಂದಿನವರು ಮಾಡಿದ್ದಾರೆ ಅಂತ ಹೇಳ್ತಾರಲ್ಲಿ, ಯಾರೂ ತಿಳಿದವರಿಲ್ಲ. ಆದರೂ ಕೂಡ ಈಗ ನಮಗೆಲ್ಲರಿಗೂ ಈ ಒಂದು ಅವಕಾಶ ಸಿಕ್ಕಿದೆ. ನಾವು ಇದನ್ನು ಚೆನ್ನಾಗಿ ಅರಿತು, ಅಂದರೆ ಅರಿತು ಮಾಡಬೇಕು. ಯಾವ ದೇವರ ಕೆಲಸ ಆಗಲಿ ದೈವಗಳ ಕೆಲಸ ಆಗಲಿ ಯಾವುದೇ ಕೆಲಸ ಆದರೂ ಅದನ್ನು ಸ್ವಲ್ಪ ಅರಿತು ನಾವು ಮಾಡಿದರೆ ಅದಕ್ಕೆ ಮೌಲ್ಯ ಬೇರೆ, ಅರಿಯದೆ ಮಾಡುವುದಕ್ಕೆ ಮೌಲ್ಯ ಬೇರೆ. ನಾವು ಅರಿತು ಈ ಕ್ಷಣದಲ್ಲಿ ನಾವು ಆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮೂವತ್ತರ ಒಳಗೆ ತಾವೆಲ್ಲರೂ ಕೂಡ ಕುಟುಂಬ ಸಮೇತವಾಗಿ ಬಂದು ಆ ಉಬ್ರಂಗಳ ವಿಷ್ಣು ಕ್ಷೇತ್ರಕ್ಕೆ ಆ ಚಾಮುಂಡಿ ಐವರ ದೈವ ನಾಗ ಗುಳಿಗ ಎಲ್ಲ ಒಂದು ದೈವಶಕ್ತಿಗಳಿಗೂ ನಾವು ಅಲ್ಲಿ ಬಂದು ಒಂದು ಆ ಒಂದು ಅಲ್ಲಿಯ ಒಂದು ಪಾದ ಸ್ಪರ್ಶ ಆಗಬೇಕು, ಈ ಜನ್ಮ ನಮ್ಮದು ಸಾರ್ಥಕ ಆಗಬೇಕು ಅಂತ ಹೇಳ್ತಾ ನಿಮಗೆಲ್ಲರಿಗೂ ಕೂಡ ವಂದನೆಗಳು, ಅಭಿನಂದನೆಗಳು.